Welcome back to my YouTube channel Government Info Kannada. ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಸರ್ಕಾರದಿಂದ ration card ಕ್ಯಾನ್ಸಲೇಷನ್ ಬಗ್ಗೆ ಬಂದಿರುವ ಆದೇಶದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದೇನೆ. ಯಾರ ration card ಕ್ಯಾನ್ಸಲ್ ಆಗುತ್ತದೆ, ಸರ್ಕಾರವು ಯಾವುದಕ್ಕೆ ration card ಕ್ಯಾನ್ಸಲ್ ಮಾಡಲಾಗುತ್ತದೆ, ಕ್ಯಾನ್ಸಲ್ ಆಗದ ರೀತಿ ತಡೆಯುವುದು ಹೇಗೆ, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಿದ್ದೆ ನೀಡಿ ನೀಡಲಾಗಿದೆ. ಆದ್ದರಿಂದ ration card ಇರುವ ಪ್ರತಿಯೊಬ್ಬರು ಈ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಈ ಮೂಲಕ ನಿಮ್ಮ ಬಳಿ ಕೇಳುವುದೇನೆಂದರೆ, ನಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನವೂ ಜನರಿಗೆ ಉಪಯೋಗ ಆಗುವಂತಹ ಉದ್ಯೋಗ ಮಾಹಿತಿಗಳು ಮತ್ತು ರೈತರಿಗೆ ಸಂಬಂಧಪಟ್ಟ ಹಲವು ಮಾಹಿತಿಗಳು, ಸರ್ಕಾರದ ಹಲವು ಯೋಜನೆಗಳ ಬಗ್ಗೆ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾನೆ ಇದ್ದೀವಿ. ಅದಕ್ಕೋಸ್ಕರ ದಯವಿಟ್ಟು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ ಅಂತೇಳಿ. ಬನ್ನಿ ಸ್ನೇಹಿತರೆ, ವಿಷಯಕ್ಕೆ ಹೋಗೋಣ. ಸ್ನೇಹಿತರೆ, ಸರ್ಕಾರದ ಯೋಜನೆಗಳಾದ ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಲೇಬರ್ ಯಶಸ್ವಿನಿ ಕಾರ್ಡ್, ಕಿಸಾನ್ ಸಮ್ಮಾನ್ ಕಾರ್ಡ್ ಮತ್ತು ಆಸ್ಪತ್ರೆಯ ಹಲವಾರು ಸೌಲಭ್ಯವನ್ನು ಪಡೆಯಲು ration card ಕಡ್ಡಾಯವಾಗಿದೆ. ಇದೇ ಕಾರಣಕ್ಕೆ ಹಲವು ಜನರು ತಾವು ration card ಪಡೆಯಲು ಅರ್ಹರಿಲ್ಲದೆ ಇದ್ದರೂ ಆದಾಯ ತೆರಿಗೆಗಳನ್ನೆಲ್ಲ ಪಾವತಿ ಮಾಡುತ್ತಿದ್ದರು ನಕಲಿ ration card ಮಾಡಿಸಿ ವಂಚನೆಯಿಂದ ಸರ್ಕಾರದ ಲಾಭ ಪಡೆಯುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕೆಂದು ಸರ್ಕಾರವು ಕ್ರಮ ತೆಗೆದುಕೊಂಡಿದೆ. ಇದರಲ್ಲಿ ಹಲವು ನಕಲಿ ರೇಷನ್ ಕಾರ್ಡ್ಗಳು ಸರ್ಕಾರ ರದ್ದು ಮಾಡುತ್ತಿದೆ. ಸ್ನೇಹಿತರೆ, ration card ಕ್ಯಾನ್ಸಲ್ ಮಾಡಲು ಕಾರಣವೇನು? ಅರ್ಹರಿಲ್ಲದವರು ration card ಹೊಂದಿರುವುದು. B P L ration card ಪಡೆಯಲು ಕೆಲವು ಅರ್ಹ ಅರ್ಹತೆಗಳನ್ನು ಹೊಂದಿರಬೇಕು. ಸರ್ಕಾರವು ಬಡತನ ರೇಖೆಗಿಂತ ಕೆಳಗಿರುವವರಿಗೆ B P L ration card ನೀಡುತ್ತದೆ. ಆದರೆ ರಾಜ್ಯದಲ್ಲಿ ಹಲವಾರು ಬಡತನ ರೇಖೆಗಳ ಮೇಲಿರುವ ಜನರು B P L ration card ಹೊಂದಿದ್ದಾರೆ. ಇದನ್ನು ಗುರುತಿಸಿ ಸರ್ಕಾರದ ಇಂತ ಸರ್ಕಾರವು ಇಂತಹ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲು ಮುಂದಾಗಿದೆ. ಒಂದೇ ಕುಟುಂಬದಲ್ಲಿ ಒಂದಕ್ಕಿಂತ ಹೆಚ್ಚು ration card ಹೊಂದಿರುವುದು, ಮರಣ ಹೊಂದಿರುವ ration card ಸಹ ಹೊಂದಿರುವುದು, ಕಾರ್, ಟ್ಯಾಕ್ಸಿ ಮುಂತಾದ ಹೆಚ್ಚು ಬೆಲೆಯುಳ್ಳ ವಾಹನವನ್ನು ಹೊಂದಿರುವ ಹೊಂದಿರುವವರು ration card ಹೊಂದಿರುವುದು. ಈ ಎಲ್ಲ ಸೌಲಭ್ಯಗಳು ಇದ್ದು ration card ಹೊಂದಿರುವಂತಹ ರೇಷನ್ ಕಾರ್ಡ್ಗಳನ್ನು ರಾಜ್ಯ ಸರ್ಕಾರ ಕಡೆಯಿಂದ ರದ್ದುಗೊಳಿಸಲು ಅನುಮತಿ ನೀಡಲಾಗಿದೆ. ration card ಇದ್ದವರು ಪಾಲಿಸಬೇಕಾದ ರೂಲ್ಸ್ ಯಾವುವು? ನಿಮ್ಮ ಹತ್ತಿರ ಬಿ ಪಿ ಎಲ್ ಅಥವಾ ಅಂತ್ಯೋದಯ ration card ಇದ್ದರೆ ನಿಮ್ಮ ಕುಟುಂಬದಲ್ಲಿ ಇರುವ ಎಲ್ಲ ಸದಸ್ಯರ ಕೆ ವೈ ಸಿಯನ್ನು ಕಡ್ಡಾಯವಾಗಿ ಮಾಡಿಸಲೇಬೇಕು. ಇಲ್ಲವಾದರೆ ನಿಮ್ಮ ration card ಕೂಡ ರದ್ದಾಗುವ ಸಾಧ್ಯತೆಗಳು ಇವೆ. ration card ಇದ್ದವರು ಮೂರು ತಿಂಗಳಲ್ಲಿ ಒಮ್ಮೆಯಾದರೂ ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡಿರಬೇಕು. ಇಲ್ಲವಾದರೆ ನಿಮ್ಮ ration card ರದ್ದು ಮಾಡುವ ಸಾಧ್ಯತೆ ತುಂಬ ಇದೆ. ration card ಹೊಂದಿರುವುದು ಕೊಂಡಿರುವವರು ಕಡ್ಡಾಯವಾಗಿ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಕಾರ್ಡನ್ನು ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಿಸಿರಬೇಕು. ration card ಹೊಂದಿದ ಕುಟುಂಬದ ಆರು ತಿಂಗಳ ಕಾಲ ಯಾವುದೇ ರೇಷನ್ ಅನ್ನು ನ್ಯಾಯಬೆಲೆ ಅಂಗಡಿಯಲ್ಲಿ ಪಡೆಯದಿದ್ದರೆ ಅಂಥವರ ration card ಅನ್ನು ಸರ್ಕಾರ ರದ್ದು ಮಾಡುತ್ತದೆ. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಮರಣ ಹೊಂದಿದ ಸದಸ್ಯರು ಇದ್ದರೆ ಅವರನ್ನು ರೇಷನ್ ಕಾರ್ಡ್ನಿಂದ ತೆಗೆದುಹಾಕಿಸಿ. ration card K Y C ಮತ್ತು ನಿಮ್ಮ ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಕಾರ್ಡನ್ನು ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಲು ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಅಥವಾ ನಿಮ್ಮ ಊರಿನ ಯಾವುದಾದರೂ ಆನ್ಲೈನ್ ಸೆಂಟರ್ಗಳಲ್ಲಿ ಹೋಗಿ ವಿಚಾರಿಸಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಸರ್ಕಾರದ ಕಡೆಯಿಂದ ಈಗಾಗಲೇ ಹಲವು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದ್ದು, ನೀವು ಈ ವಿಡಿಯೋದಲ್ಲಿ ನೀಡಿರುವ ತಪ್ಪುಗಳನ್ನು ಮಾಡಿದರೆ ಈ ಎಲ್ಲ ರೂಲ್ಸ್ಗಳನ್ನು ಕಡ್ಡಾಯವಾಗಿ ಪಾಲಿಸಿ. ರದ್ದು ಮಾಡಲಾದ ಲಿಸ್ಟ್ ಈ ವಿಡಿಯೋ ಕೆಳಗಡೆ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಚೆಕ್ ಮಾಡ್ಕೊಳ್ಳಬಹುದು. ಸ್ನೇಹಿತರೆ, ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರು ಅವ್ರಿಗೆಲ್ಲ ಧನ್ಯವಾದಗಳು.